ನಮ್ಮ ಭಾರತ ದೇಶದಂಗೆ ಕಣ್ಮರೆಯಾಗುತ್ತಿರುವಂತಹ ಒಂದು ವಿಚಿತ್ರ ಸತ್ಯ ಇವತ್ತು ನಿಮ್ಮ ಎದುರಿಗೆ ತೋರಿಸ್ತಾ ಇದ್ದೇವೆ. ಇವತ್ತು ಗದ್ದೆ ನಡುವಂತಹ ಕಾರ್ಯಕ್ರಮ. ಭತ್ತದ ಕೃಷಿಯ ಕಾರ್ಯಕ್ರಮ ಈಗ ಉಮೇಶ್ ಜೋಗಿ ಅವರಿಂದ ಚಾಲನೆ. ಹಾಗೆ ಇವತ್ತು ಭಾರತ ದೇಶದಲ್ಲಿ ಕಣ್ಮರೆಯಾಗುತ್ತಿರುವಂತಹ ಕೃಷಿ ಪದ್ಧತಿಯನ್ನ ಪ್ರೋತ್ಸಾಹಿಸುವಂತಹ ಸಲುವಾಗಿ ಇವತ್ತು ಮನೆಯ ಅಡ್ಡಗೋಡೆಯ ಮೇಲೆ ನಟ್ಟಿಯನ್ನ ಮಾಡ್ತಾ ಇದ್ದಾರೆ. ದೇಶದಲ್ಲಿ ಅದೆಷ್ಟೋ ಕೃಷಿಕರು ಇವತ್ತು ಗದ್ದೆಯ ಅಥವಾ ಕೃಷಿಯನ್ನ ಮಾಡುವುದನ್ನ ಬಿಟ್ಟು ಆತ್ಮಹತ್ಯೆಗೆ ಶರಣಾಗ್ತಿದ್ದಾರೆ. ಕಾರಣ ಅವರಿಗೆ ಸಿಗದಿರುವಂತಹ ಪ್ರೋತ್ಸಾಹ ಹಾಗೂ ಬೆಂಬಲ. ಅದನ್ನ ಉತ್ತೇಜಿಸುವಂತಹ ಸಲುವಾಗಿ ಇಂದು ಚಿಕ್ಕದಾದರೂ ಚೊಕ್ಕದಾಗಿ ಕೃಷಿ ಕಾರ್ಯಕ್ರಮದಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡು ತಲೆ ಮೇಲೆ ಬಿದ್ದ ಮಳೆಯ ನೀರನ್ನ ಬೆವರನ್ನಾಗಿ ಪರಿವರ್ತಿಸಿ ಗದ್ದೆಗೆ ಎಸೆದಿದ್ದಾರೆ. ಹಾಗೆ ಈಗ ಸಸಿಯನ್ನ ನೆಡುವಂಥದ್ದು ಊರಿನ ಮಹನೀಯರೆಲ್ಲರೂ ಇದಕ್ಕೆ ಸ್ಪಂದಿಸಬೇಕು. ಹಾಗೆ ಈಗ ಸಸಿಯನ್ನ ನಟ್ಟು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಪ್ರಿಯ ದೇವರಾದಂತಹ ಶ್ರೀ ಕಾಲಭೈರವನೇ ನಮಸ್ಕರಿಸುತ್ತಾ ಹಾಗೂ ಗ್ರಾಮ ದೇವತೆ ಆದಂತಹ ಮಹಿಷಾಸುರ ಮರ್ದಿಯನ್ನು ನಮಸ್ಕರಿಸಿ ಈಗ ಸಸಿಯನ್ನ ನೆಡುವಂತಹ ಕಾರ್ಯಕ್ರಮವನ್ನ ಮುಂದುವರಿಸ್ತಾ ಇದ್ದಾರೆ. ಪ್ರಕೃತಿಯ ಮಡಿಲಲ್ಲಿ ಇರುವಂತಹ ARESHIROOR ಇಂದು ಹಲವಾರು ಕಾರಣಗಳಿಂದ ಪ್ರಪಂಚಕ್ಕೆ ಸುದ್ದಿಯಾಗ್ತಾ ಇದೆ. ಊರಿನಲ್ಲಿ ರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ARESHIROOR ಎಂದು ಸುದ್ದಿ ಆಗ್ತಾ ಇದೆ. ಕಾರಣ, ನಮ್ಮ ಮಲೆನಾಡಿನ ತಪ್ಪಲಿನಲ್ಲಿ ಬೆಳೆದು ನಿಂತಹ ಈ ಊರು ಇಂದು ಪ್ರಕೃತಿ ರಮಣೀಯವಾದಂತಹ ಒಂದು ಸೊಬಗನ್ನ ಪ್ರಕೃತಿ ಪ್ರಿಯರಿಗೆ ನೀಡ್ತಾ ಬಂದಿದೆ. ಅಂತೆಯೇ ನಮ್ಮ ಅರೆಶಿರೂರಿನಲ್ಲೇ ಇಂದು ಪ್ರಕೃತಿದತ್ತವಾಗಿ ಸಿಗುವಂತಹ ಕೆಲವೊಂದು ವಸ್ತುಗಳು ಸಹ ಅದಕ್ಕೆ ನಿದರ್ಶನ. ಹಾಗೆ ಪ್ರಕೃತಿಯ ಮಡಿಲಲ್ಲಿ ಮಾನವನಿಂದ ಮಾಡಿಲ್ಪಟ್ಟಂತಹ ಗಾಳಿಯಲ್ಲಿ ಹಾರುವಂತಹ ಹಕ್ಕಿಗಳ ನಿಲುಗಡೆಗೆ ಬೇಕಾದಂತಹ ಸ್ಥಳ ಅದೇ ಹೆಲಿಪ್ಯಾಡ್.